ಕನಕಪುರದ ಕಾಡು ಬೆಟ್ಟ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥ ಒಂದು ತೋಟದಲ್ಲಿ ನೈಟ್ ಕ್ಯಾಂಪ್ ಮಾಡುವಂಥ ಪ್ಲ್ಯಾನು. ನೈಟ್ ಕ್ಯಾಂಪ್ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹೋದಾಗ ಹಳ್ಳಿಯವರಿಂದ ನಮಗೊಂದು ಫೋನ್ ಬಂತು, ಹೆಬ್ಬಾವು ಬಂದ್ಬಿಟ್ಟಿದೆ ಅಂತ ಹೇಳಿ. ಕೊನೆಗೆ ಆ ಹೆಬ್ಬಾವನ್ನು ಹಿಡಿದು ಅಲ್ಲೇ ಪಕ್ಕದ ಕಾಡಿಗೆ ಒಂದು ಅರ್ಧ ಕಿಲೋಮೀಟ್ರ್ ದೂರ ಬಿಟ್ಟು ಒಂದು ಒಳ್ಳೆ ನೈಟ್ ಕ್ಯಾಂಪ್ ಮಾಡಿದ್ವಿ. ಫೈರ್ ಕ್ಯಾಂಪು, ಟೆಂಟ್ಗಳು, ಹಾಗೆ ಬೆಳಗ್ಗೆ ಹಸುನಲ್ಲಿ ಹಾಲು ಕರೆಸಿ ಅಲ್ಲೇ ಫ್ರೆಶಾಗಿ ಕಾಫಿ ಮಾಡಿ ಒಂದೊಳ್ಳೆ ಪಾರ್ಟಿ ಮಾಡಿದ್ವಿ. ಹಾಗೆ ಇದೇ ಫಾರ್ಮ್ ಹೌಸ್ ಅವರು ನ್ಯೂ ಇಯರ್ಗೆ ಒಂದು ಪಾರ್ಟಿಯನ್ನು ಆರ್ಗನೈಸ್ ಮಾಡಿದ್ದಾರೆ. ಯಾರಿಗೆಲ್ಲ ಟೆಂಟ್ ಸ್ಟೇ, ಒಂದು ಒಳ್ಳೆ ನಾಟಿ ಶೈಲಿ ಊಟ, ಹಾಗೆ ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಈ ಗುಡ್ಡೆಗಳಲ್ಲಿ ಒಂದು ನೈಟ್ ಕ್ಯಾಂಪ್ ಮಾಡಬೇಕು ಅಂತ ಇದ್ದೀರಾ, ಅವ್ರಿಗೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋನ ಬನ್ನಿ ಶುರು ಮಾಡೋಣ, ಕೊನೆವರೆಗೂ ನೋಡಿ. ಪ್ರತಿಯೊಂದು ಮಾಹಿತಿನೂ ಒಂಥರ ರೋಚಕವಾಗಿರುತ್ತೆ, ನಮ್ಮ ಅನುಭವನೇ ರೋಚಕವಾಗಿದೆ. ಈ ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker. ಹಾಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ನಮ್ಮ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಸ್ನೇಹಿತರೆ, ಆಲ್ ಆಫ್ ಎ ಸಡನ್ ಒಂದು ನೈಟ್ ಕ್ಯಾಂಪಿಂಗ್ಗೆ ಪ್ಲ್ಯಾನ್ ಆಯಿತು. ಬೈಕಲ್ಲೇ ಹೋಗೋದು, ಇಲ್ಲೇ ಕನಕಪುರ ಹತ್ರ ಭಾಳ ಒಳ್ಳೆ ಪ್ಲೇಸು, ಫುಲ್ ಫಾರೆಸ್ಟು. ನನ್ನ ಫ್ರೆಂಡ್ ಒಂದು ತೋಟ ಇದೆ. ಆ್ಯಕ್ಚುಲಿ ಅದನ್ನು ಇವಾಗ ರೆಸಾರ್ಟಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ, ನ್ಯೂ ಇಯರ್ ಪಾರ್ಟಿಗೆಲ್ಲ ಕನ್ವರ್ಟ್ ಮಾಡ್ತಾ ಇದ್ದಾರೆ. ನೇಚರ್ನ ಇಷ್ಟಪಡೋರು ಅಲ್ಲಿ ಬಂದು ಒಂದು ನ್ಯೂ ಇಯರ್ ಪಾರ್ಟಿಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ನಾನು ಅದೆಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಈ ನೈಟ್ ಕ್ಯಾಂಪಿಗೆ ನಾವು ಯಾವಾಗಲೂ ಕಾರಲ್ಲಿ ಹೋಗಿ ಎಷ್ಟು ಬೇಕಷ್ಟು ಎತ್ಕೊಂಡು ಹೋಗ್ತಾ ಇದೀವಿ. ಇವಾಗ ಹಂಗೆ ತೊಗೊಂಡು ಹೋಗೋಕ್ಕಾಗಲ್ಲ, ಲಿಮಿಟೆಡ್ ಸೋರ್ಸು. ಸೊ ಅದಕ್ಕೆ ಲಿಮಿಟಾಗಿ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಸಾಧ್ಯವಾದಷ್ಟು ರೋಡಲ್ಲಿ ಏನೇನು ಸಾಧ್ಯ ಆಗುತ್ತೆ ಶೂಟ್ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ. ಒಂದಷ್ಟು ಎಲ್ಲ ಪಾರ್ಸೆಲ್ ತೊಗೊಂಡು ಹೋಗ್ತಾ, ಏನು ಕುಕಿಂಗ್ ಇಲ್ಲ. ಬೆಳಗ್ಗೆ ಮಾತ್ರ ಒಂದು ಒಳ್ಳೆ ಸೌದೆ ಒಲೆನಲ್ಲಿ ಒಂದೊಳ್ಳೆ ಕಾಫಿ ಟೀ ಮಾಡ್ಕೊಳ್ಳೋದು. ಅಲ್ಲೇ welcome ಮಾಡ್ತೀನಿ, ಬನ್ನಿ. ಮನೆಯಿಂದ ಹೊರಟು ಇದು ಆ್ಯಕ್ಚುಲಿ ಕನಕಪುರ ಪೈಪ್ಲೈನ್ ರೋಡು. ಈ ಕಡೆ ಕಾಣಿಸ್ತಾ ಇರೋದೆಲ್ಲ ಪಾರ್ಕು, ಸ್ವಲ್ಪ ಮೇಲೆ ಕೈ ಕಾಣಿಸುತ್ತೆ ಪಾರ್ಕು. ಸೊ ಪೈಪ್ಲೈನ್ ರೋಡಲ್ಲೇ ಇಲ್ಲೊಂದು ನಾನ್ ವೆಜ್ ಆಲ್ಫಮ್ ಇದೆ. ಆಲ್ಫಮ್ ಆರ್ಡ್ರ್ ಮಾಡಿದ್ದೀನಿ. ಆಲ್ಫಮ್ ತೊಗೊಂಡು ಬನ್ನಿ, ಹಂಗೇನೆ ಮುಂದಕ್ಕೆ ಹೆಂಗೆ ಕನೆಕ್ಟ್ ಆಗ್ತೀನಿ ನಾನು ಅಂತ ಹೇಳಿ ತೋರಿಸ್ತೀನಿ. ಹೋಗ್ಯಾಕೆ ಪಾರ್ಸೆಲ್ ನೋಡಿ, ಇದು ಹೊಸದಾಗಿ ಆಗಿರ್ತಕ್ಕಂಥ ಬೈಪಾಸ್ ಇದು. ಬೆಂಗಳೂರು ಟು ಮೈಸೂರು ಮಳವಳ್ಳಿ ಕಡೆ ಹೊಸದಾಗಿರ್ತಕ್ಕಂಥ NHಗೆ ಇದೊಂದು ಬೈಪಾಸ್ ಇದು.
ಸೊ ನಾವು ಬೈಪಾಸಿಂದ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇದು ಮಹಾರಾಜರ ಕಟ್ಟೆ ರಸ್ತೆ ಅಂತ ಹೇಳಿ ಇಲ್ಲೊಂದು ಊರು ಸಿಗತ್ತೆ, ಮಹಾರಾಜರ ಕಟ್ಟೆ ಅಂತ ಹೇಳಿ. ಆ ಊರು ತೋರಿಸ್ತೀನಿ ಅಲ್ಲಿಗೆ ಹೋದಾಗ. ಇಲ್ಲಿಂದ ಇನ್ನೊಂದು ಅರ್ಧ ಕಿಲೋಮೀಟ್ರು ಕತ್ಲೆ, ಏನೂ ಕಾಣಿಸೋದಿಲ್ಲ. ಹಾಗಾಗಿ ಆ ಊರ ಹತ್ರ ಹೋದಾಗ ಆನ್ ಮಾಡ್ತೀನಿ ಬನ್ನಿ ಕ್ಯಾಮ್ರಾನ. ಸೊ ಇದೆಲ್ಲ ಮಹಾರಾಜರ ಕಟ್ಟೆ ಅಂತ ಹೇಳಿ. ಸೊ ಇದೇ ಒಂದೊಳ್ಳೆ ಡೀಪ್ ಫಾರೆಸ್ಟಲ್ಲಿ ಇದ್ದಂಗೆ ಇತ್ತು ಮುಂಚೆ ನಮಗೆ, ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ. ಈಗ ಸ್ವಲ್ಪ ಎಲ್ಲ ಟೌನ್ಶಿಪ್ ಬೆಳೀತಾ ಬೆಳೀತಾ ಎಲ್ಲ ಟೌನ್ ಒಳಗಡೆ ಬಂದಂಗೆ ಆಗಿದೆ. ಅದೊಂಚೂರು ಮಧ್ಯದಲ್ಲಿ ಸ್ಪೇಸ್ ಬಿಟ್ಟರೆ. ಸ್ನೇಹಿತರೆ, ಈ ಸ್ಪಾಟ್ ನೋಡಿ ಹೇಗಿದೆ. ಇಲ್ಲಿ ಟೆಂಟ್ಗಳು ಹಾಕೋದಕ್ಕೆ ಮಾಡಿರ್ತಕ್ಕಂಥ ಜಾಗ. ನ್ಯೂ ಇಯರ್ ಈವ್ಗೆ ಇಲ್ಲಿ ಟೆಂಟ್ಗಳನ್ನು ಹಾಕ್ತಾರೆ ಈ ಸ್ಪಾಟ್ಗಳಲ್ಲಿ. ಇದೊಂದು ಅಪ್ಪಿದು. ಈ ಅಪ್ ದಾಟಿದ ಮೇಲೆ ಫುಲ್ ಫಾರೆಸ್ಟೇನೆ. ಜಮೀನುಗಳಿದೆ, ಅಲ್ಲೊಂದು ಹಳ್ಳಿ ಇದೆ ಲಾಸ್ಟಲ್ಲಿ. ಗ್ರೀನ್ ವ್ಯಾಲಿ, ಆ ಮಧ್ಯದಲ್ಲಿರ್ತಕ್ಕಂಥ ರೋಡು, ಇದೆಲ್ಲ ಆ್ಯಕ್ಚುಲಿ ಎಷ್ಟು ಕಾಣಿಸ್ತಾ ಇದೆಯೋ ಕಾಣಿಸ್ತಾ ಇಲ್ಲೋ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ, ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಒಂದು ಮುನೇಶ್ವರನ ದೇವಸ್ಥಾನ ಅಂತಿದೆ. ನಾನು ಒಂದು ಅರ್ಧ ಕಿಲೋಮೀಟ್ರ್ ಬಂದಿರಬೇಕು ಈ ಮಹಾರಾಜರ ಕಟ್ಟೆ ಆದಮೇಲೆ, ಅರ್ಧ ಮುಕ್ಕಾಲು ಕಿಲೋಮೀಟ್ರು. ಗುಡ್ಡೆ ವಜ್ರ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿಂದ ಸ್ವಲ್ಪ ಡೌನ್ ಹೋಗಬೇಕು. ಲೈಟ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಮಧ್ಯದಲ್ಲಿ ಒಂದು ಲೈಟ್ ಇದೆ.
ಮೊದ್ಲಿರ್ಲಿಲ್ಲ, ಈಗ ಹಾಕಿದ್ದಾರೆ. ಮೊದ್ಲು ಇರ್ಲಿಲ್ಲಲ್ಲ.
ಇದು ಬೇರೆ ಚಿಕ್ಕ ವೀಲು. ನಮ್ಮ ನೈಟ್ ಕ್ಯಾಂಪ್ನ ಸ್ಥಳ ಬಂತು ನೋಡಿ. ಎಷ್ಟು ಡೀಪಲ್ಲಿ ಬಂದಿದ್ದೀವಿ ಫಾರೆಸ್ಟಿಗೆ. ಗೇಟ್ ಆಮೇಲೆ ನೋಡಿ, ಇಲ್ಲಿ ಅವರು ಲೇಬರ್ ಕ್ವಾರ್ಟರ್ಸ್ ಥರ ಲೇಬರ್ಸ್ ಇರೋದು. ನಾವು ಹೋಗಬೇಕಾಗಿರೋದು ನೋಡಿ ಇಲ್ಲಿ.
ಓಕೆ, ನಮ್ಮ ಡೆಸ್ಟಿನೇಷನ್ ಬಂದು ಅಲ್ಲಿರೋದು. ಅಲ್ಲಿ ಮೇಲ್ಗಡೆ ಲೈಟ್ ಹಾಕಿದ್ದಾರೆ, ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ ನಿಮಗೆ, ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಇದಕ್ಕೋಸ್ಕರ ಈ ಬೈಕ್ ತೊಗೊಂಡಿದ್ದ ಹತ್ರ ಆ್ಯಕ್ಚುಲಿ ಯೂನಿಕಾರ್ನ್ ಇರೋದು. ಹಿಂಗೆ ಲಗೇಜ್ ಎಲ್ಲ ಸಾಗಿಸ್ಬೇಕಲ್ಲ, ಎರಡು ಮ್ಯಾಟು, ದಿಂಬು, ಕೆಳಗಡೆ ತೋರಿಸಪ್ಪ, ಬೆಡ್ಶೀಟು, ಟೆಂಟು, ಇದರಲ್ಲೆಲ್ಲ ವಾಟ್ರ್ ಬಾಟಲ್ಸು, ಇದು ಫುಡ್ಡು, ಪ್ರತಿಯೊಂದನ್ನು ಕ್ಯಾರಿ ಮಾಡ್ಬೋದು. ಏಯ್ ಕೆಂಡ ಆರ್ತದೋ ಏ ಹರೀಶ, ಅದು ಅದು ಈಸಿ ಈಸಿ ಬಿಡು ಬಿಡ, ಅಲ್ಲಲ್ಲ ಅಮ್ಕೊಳ್ಳಿ.
ನೋಡು ಹೆಂಗಿದೆ ಮರ,
ತುರ್ಪೆ ಒಂದು ಮರ, ಇದೇನಿಲ್ಲ ಉರ್ದೋಗ್ಬಿಡತ್ತೆ ಬೇಗ.
ಅದೇನೆ ಮೊನ್ನೆ ಎಷ್ಟು ಬೇಗ ಉರಿತು ನೋಡು. ಇಲ್ಲೊಂದು ಹೊಡೆದ್ವಿ ಮರ, ವಿದಿನ್ 1 hour full ಮಠ.
ಅದೇ ನೆಟ್ಟಿಂಗ್ ಮಾಡಿದ್ರು ಸರ್.
ಇದು ತಡ್ದು ಉರಿಯಲ್ಲ, ಬುರ್ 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 ಅಂತ ಉರ್ದೋಗ್ಬಿಡು ತುರ್ಪೆ.
ಇದು ಕಡಲೆಪುರಿ ಇದ್ದಂಗೆ, ಕಡಲೆಪುರಿ ಇದ್ದಂಗೆ.
ಸ್ನೇಹಿತರೆ, ಸೊ ನೈಟ್ ಕ್ಯಾಂಪ್ ಪ್ಲೇಸಿಗೆ ಬಂದಿದ್ದೀವಿ ಆಲ್ರೆಡಿ. ಕ್ಯಾಂಪು ಮಾಡೋದಕ್ಕೆ ಟೆಂಟ್ ಸೆಟಪ್ ಆಯಿತು. ಒಂದು ಟೆಂಟ್ ಆಲ್ರೆಡಿ ಸೆಟಪ್ ಆಗಿತ್ತು, ಇನ್ನೊಂದು ಟೆಂಟ್ ಸೆಟಪ್ ಮಾಡಿರೋದು ನೋಡಿದ್ದೀವಿ. ಇಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಮಲ್ಲೇಶ್ ಅಂತ,
ಹಾಯ್ ಅರುಣ್.
ಈ CR ಫಾರ್ಮ್ಸ್ನ ಪ್ರೊಪ್ರೇಟರ್ ಅವರು. ಇಲ್ಲಿ ನಾವು ಆ್ಯಕ್ಚುಲಿ ಒಂದು ಕ್ಯಾಂಪ್ ಮಾಡೋದಕ್ಕೆ ಇವಾಗ ಅದೇನಕ್ಕೋಸ್ಕರ ಕ್ಯಾಂಪ್ ಪ್ಲಾನ್ ಶುರುವಾಯಿತು ಅಂತ ಹೇಳಿ ಮಲ್ಲೇಶ್ ಅವರ ಫ್ರೆಂಡ್ ಇದ್ದಾರೆ. ನಿಮ್ಮ ಹೆಸರು?
ಹಾಯ್ ಮುತ್ತು.
ಮುತ್ತು ಅಂತ ಹೇಳಿ. ಅವ್ರಿಗೂ ಸ್ವಲ್ಪ ಈ bike hobby, bike riding, so ಒಂಥರ ಅಡ್ವೆಂಚರಸ್ ಟೈಪು. ಇಲ್ಲಿ ನಮ್ಮ ಹರೇಶ. ಸೊ ಕ್ಯಾಂಪ್ ಫೈರ್ ಇದೆ, ಟೆಂಟ್ ಇದೆ, ಊಟಕ್ಕೆ ಟೇಬಲ್ ಇದೆ. ಇದು ಒಂದು ಲೈಟಿಂಗ್, ನನ್ನ ಹಿಂದೆ ಕಾಣ್ತಾ ಇರುವಂಥ ಲೈಟಿಂಗು ಒಂದು new year setup, new year camping ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ರೆಸಾರ್ಟಲ್ಲಿ. ಹೇಗಿದೆ ಅಂತ ಹೇಳಿದ್ರೆ, ನಾನಿರುವಂಥ ಜಾಗ ಬೆಳಗ್ಗೆ ತೋರಿಸಿನ ಅರ್ಲಿ ಮಾರ್ನಿಂಗು. ಈ ಕಡೆ ಸನ್ಸೆಟ್ ಆಗುತ್ತೆ, ಈ ಕಡೆ ಸನ್ರೈಸ್ ಆಗುತ್ತೆ. ಸುತ್ತ ಬೆಟ್ಟ, ಬೆಟ್ಟದ ಮಧ್ಯದಲ್ಲಿ ನಾವೊಂದು ಗುಡ್ಡೆನಲ್ಲಿದ್ದೀವಿ. ಇದು ಒಂದು ಹೈಟ್ ಪ್ಲೇಸ್ ಏನೇ, ಬಟ್ ಸುತ್ತ ಒಂದು ಬೆಟ್ಟಗಳಿದೆ. ಈ ಕಡೆ ಹಸಿರು ಬೆಟ್ಟ, ಈ ಕಡೆ ಬಾಂಟ್ ಮಾರವನ್ ಬೆಟ್ಟ, ಈ ಮಧ್ಯದಲ್ಲಿ ಒಂದು ನೈಟ್ ಕ್ಯಾಂಪು. ಬನ್ನಿ.
ಇಲ್ಲ ಕಾಡು ಎತ್ತೇನಾರೇ ಹೆಬ್ಬಾವು ಕಾಣ ಮಲ್ಲೇಶ್ ಅವ್ರ ತೋಟದ ಹತ್ರ.
ಒಳಗೆ.
ನಾನಂತೂ ಬರಲ್ಲ ನಿಮ್ ಜೊತೆಗೆ ಹೋಗಲ್ಲ.
ಅದೇ ತೂತ ಇದೆ ಅನ್ಸುತ್ತೆ ಅಲ್ಲಿ.
ಟಾರ್ಚ್ ಹಾಕಿ, ಟಾರ್ಚ್ ಹಾಕಿ.
ದಪ್ಪ ನೋಡೋಣ.
ಅಲ್ಲಿ ಅವನಾರ ಒಂದ್ಸರಿ ಕೊಟ್ಟಿದ್ದ ತೂತಾಗಿರೋ ಬಾಕ್ಸ್ ಹಾಕಿ ನಾಗರಾವ್ಗೆ.
ಕೊಡು, ಅದು ಕೊಡು, ಕೊಡು. ಹಾ ನೋಡ, ಆ ಥರದ್ದು ಇಸ್ಕೊ ಬರೋ ಅಂದ್ರೆ ಅದು ಅದು ಹಾಕಿ ಅರುಣ್. ಏ, ಇದು ಹಾಕಿ, ಬೇಡ ಅದು.
ಡಬಲ್ ಪ್ರೊಟೆಕ್ಷನ್ ಮಾಡ್ಕೊಳ್ಳಿ ಹೋಗ್ಲಿ.
ಅರುಣ್, ಅದನ್ನ ಹಾಕಿ, ಅದನ್ನ ಹಾಕಿ. ಅದು ಬೇಡ,
ದಾರ ಕೊಡಿ, ಹೇಳ್ತೀನಿ, ಏನಾಗಲ್ಲ ಕೊಡಿ.
ಅದು ಹಾಕಿ, ಏನಾಗಲ್ಲ ಅದು.
ಉಸಿರಾಡಕ್ಕಾಗಲ್ವಾ ಅದಕ್ಕೆ ಕೊಡಿ. ದಾರ ಕೊಡಿ ಅಂದ.
ಸರಿ ಆಯ್ತು, ಆಮೇಲೆ ಮಾಡ್ತೀನಿ ಬಿಡು. ನಮ್ ಡ್ಯಾಡಿಗೆ ಲೈವ್ ವಿಡಿಯೋ ತೋರಿಸ್ದೆ.
ಓಹೋ, ಇದು ಹೆಬಿಟೇಟ್ ಏನ್ ಚೇಂಜ್ ಮಾಡಿಲ್ಲ.
ಆಯ್ತು, ಯಾವತ್ತು ಬಿಡು.
ಒಂದು ಹಾರ್ಡ್ಲಿ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಈ ಕಡೆಗೆ ಬಂದು ಇನ್ನ ಸ್ವಲ್ಪ ಡೀಪ್ ಫಾರೆಸ್ಟ್ ಬಿಡ್ತಾ ಇದೀವಿ ಅಷ್ಟೇ. ಇವಾಗ ಪಾಯಿಂಟ್ ಇಂದ ಅಷ್ಟೇ, ಅರ್ಧ ಮುಕ್ಕಾಲ್ ಕಿಲೋಮೀಟರ್ ಈ ಕಡೆಗೆ ಇನ್ನ ಫಾರೆಸ್ಟ್ ಇದೆ.
ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ.
ಆ ಕಡೆ ಮಹಾರಾಷ್ಟ್ರ ಕಟ್ಟೆ ಮನೆ ತೋಟಗಳು. ಸೊ ಯಾರಿಗೂ ಹಾರ್ಮ್ ಆಗ್ಬಾರ್ದು. ಆಮೇಲೆ ಹಾರ್ಮ್ ಆಗೋದಕ್ಕಿಂತ ಯಾರಿಗನ ಸಿಕ್ಕಿದ್ರೆ ಹೊಡೆದು ಬಿಡ್ತಾರೆ ಅನ್ನೋದೊಂದು ಭಯ ಅಷ್ಟೇ, ಭಯ ಅಷ್ಟೇ.
ಇಲ್ಲ, ಆಲ್ರೆಡಿ ಲೋಕಲ್ಸ್ ಹೊಡಿಯಕ್ಕೆ ರೆಡಿ ಇದ್ಬಿಟ್ರು.
ಸೊ ನಿನ್ನ ಡೆಸ್ಟಿನೇಷನ್ಗೆ ನೀನು ಹೋಗು. ಅಲ್ಲಿ ಹೋಗ್ತಾ ಇದೆ, ಹುಲ್ಲೊಳಗಡೆ ಹೋದ್ರೆ ಕಾಣಿಸಲ್ಲ.
ಲಡಾಖ್ ಹೋಗಿದ್ದೀರಾ? ಲಡಾಖ್ ಹೋಗಿದ್ದೀರಾ?
ನಾನು ಡ್ರೈವ್ ಮಾಡ್ಕೊಂಡು ಹೋಗಿದ್ದೀನಿ, ಬೈಕಲ್ಲಿಲ್ಲ. ಹೋಗಿದ್ದೀನಿ, ಲಡಾಖ್ ಹೋಗಿದ್ದೀನಿ.
ಓಕೆ.
ಬೈಕಲ್ಲಿ ಹೋಗಲ್ಲ ಅವ್ರ ಕಾರು.
ಬೆಂಗಳೂರಿಂದ ಡ್ರೈವ್ ಮಾಡ್ಕೊಂಡು, ಬೊಲೆರೋ ಡ್ರೈವ್ ಮಾಡಿಕೊಂಡು.
ಒಂದು ಆ್ಯಕ್ಚುಲಿ ಈ ಇಯರು K2K ಇದ್ದಿದ್ದು ನಾನು. ಸ್ವಲ್ಪ ಸೆನ್ಸಿಟಿವ್ ಇವನು.
ಈಗ ಸರಿ ಹೋಯ್ತು.
ಸ್ನೇಹಿತರೆ, ನೈಟ್ ಕ್ಯಾಂಪಲ್ಲಿ ಫಸ್ಟ್ ಟೈಮು ಮುದ್ದೆ ತಿಂತಾ ಇರೋದು. ಮುದ್ದೆ ತಿಂದಿಲ್ಲ ಅಂತಲ್ಲ, ನೈಟ್ ಕ್ಯಾಂಪಲ್ಲಿ ಆ್ಯಕ್ಚುಲಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇದಾದರೆ ಮನೆಯಲ್ಲಿ ನಮ್ಮ ಊರಿನಲ್ಲೇ ಮಾಡ್ತಾ ಇರೋದ್ರಿಂದ ನೈಟ್ ಕ್ಯಾಂಪು, ಒಂದು ನೈಟ್ ಕ್ಯಾಂಪಲ್ಲಿ ಫಸ್ಟ್ ಟೈಮ್ ಮುದ್ದೆ ತಿನ್ನುವಂಥ ಒಂದು ಹೊಸ ಅನುಭವ.
ಫುಲ್ಲೆಲ್ಲ ತೇವಾಗ್ಬಿಟ್ಟಿದೆ ಮೇಲೆಲ್ಲ. ಸ್ನೇಹಿತರೆ, ಬೆಳಗ್ಗೆ ವ್ಯೂ ನೋಡಿ. ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮಳೆ ಒಂದು ಆಗಿಲ್ಲ ಅಷ್ಟೇ, ಆ ಸ್ಟೆಪ್ನಿ ಬಿದ್ದಿದೆ. ಸುತ್ತ ವ್ಯೂ ತೋರಿಸ್ತೀನಿ. ರಾತ್ರಿ ಹೇಳ್ತಾ ಇದ್ನಲ್ಲ, ಸುತ್ತ ಬೆಟ್ಟಗಳು ಮಧ್ಯದಲ್ಲಿರ್ತಕ್ಕಂಥ ಒಂದು ಪ್ಲೇಸ್ ಅಂತ ಹೇಳಿ. ನೋಡಿ, ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ನಮ್ಮ ಕ್ಯಾಂಪಿಂಗ್ ಟೆಂಟ್ ಇಲ್ಲಿರುವಂಥದ್ದು ನೋಡಿ. ಸುತ್ತ ಬೆಟ್ಟ ಏನು ಹೇಳಿದೆ ನೋಡಿ. ನಮಗೆ ನಿನ್ನೆ ಹೆಬ್ಬಾವು ಸಿಕ್ಕಿದ್ದು ಅಲ್ಲಿ, ಅಂದರೆ ಅಲ್ಲಿ ಸಿಕ್ಕಿದ್ದನ್ನು ಆ ಬೆಟ್ಟದ ಹಿಂಬ ಹಾಕ್ಬಿಟ್ವಿ ತೊಗೊಂಡೋಗಿ. ಅಲ್ಲಿ ಯಾರೂ ಇರೋದಿಲ್ಲ ವಾಸ. ಸೊ ಡೀಪ್ ಆಗಿದೆ ನೋಡಿ. ಹಾಗೆ ಸುತ್ತ ಬೆಟ್ಟ, ಇದೆಲ್ಲ ನಾವು ಹಸಿರು ಬೆಟ್ಟ ಅಂತ ಹೇಳಿ ಹೇಳ್ತೀವಿ. ನೋಡಿ, ಇಲ್ಲಿ ಪಕ್ಕದಲ್ಲೇ ಗುಡ್ಡೆ. ನಾವಿರೋದೇ ಹೈಟ್ ಪ್ಲೇಸಲ್ಲಿ. ಸೊ ಹಾಗೆ ಬಂದರೆ ನೋಡ್ಬೋದು, ಅಲ್ಲೆಲ್ಲ ಬೆಟ್ಟಗಳು, ಬಾಂಟ್ ಮಾರವನ ಬೆಟ್ಟ, ಪ್ರತಿಯೊಂದು ಸಿಗತ್ತೆ ನೋಡಿ. ಸುತ್ತ ಕವರ್ ಆಗಿದೆ. ಸ್ನೇಹಿತರೆ, ಬೆಳಗ್ಗೆ ಕ್ಯಾಂಪಿಂಗಲ್ಲಿ ಒಂದೊಳ್ಳೆ ಕಾಫಿ ಟೀ ಸೌದೆ ಒಲೆನಲ್ಲಿ,
ಇರು ಇರಬೇಕು.
ಹಾಲು ಕರೆದು ಫ್ರೆಶ್ ಆಗಿ, ಹಾಲು ಕರೆದವರು ನಮ್ಮ ಹರೀಶ್ ಇವರು ಎಟ್ಕುಕ್ ಈಗ ಬಂದಿದ್ದಾರೆ ಟೀ ಕಾಫಿ ಮಾಡಲಿಕ್ಕೆ.
ಕೊಡಲ್ಲ ಹರೀಶ.
ಯಾವ್ದು ಕಾಫಿ ಪುಡಿ ಹೇಳೋದು?
ಕಾಂಟಿನೆಂಟಲ್.
ಕಾಂಟಿನೆಂಟಲ್.
ಚೆನ್ನಾಗಿದೆ.
ಇದು 2 ರೂಪಾಯಿ ಸ್ಯಾಚೆಟ್ ಒಬ್ರಿಗಾತ? ಹಾಂ, ಒಬ್ರಿಗೆ.
ಸ್ಟ್ರಾಂಗ್ ಆಗುತ್ತೆ. 1.5.
ಎಲ್ಲ ಮುಂಚೆ ಬಡಿಸ್ಬಿಡ್ತಾರಾ?
ಯಾವ MTR ಕಾಫಿಗೂ ಏನು ಮಾಡೋಕ್ಕಾಗಲ್ಲ ಈ ಕಾಫಿನ, ಅಲ್ವೇನೋ ಹರೀಶ? ಸೌದೆ ಒಲೆ ಕಾಫಿ.
ಹ್ಞೂ, ಅಡುಗೆನೂ ಅಷ್ಟೇ, ಒಲೆ ಅಡುಗೆ ಮಾಡಿ.
ಆ್ಯಕ್ಚುಲಿ ಸ್ನೇಹಿತರೆ, ಇದು ಫಸ್ಟು ಉಳ್ಕೊಳ್ಳಿಕ್ಕೆ ಅಂತ, ಆಮೇಲೆ ಇಲ್ಲಿ ಇವರೆಲ್ಲ ನೋಡ್ಲಿಕ್ಕೆ ಬಂದಂಥವ್ರಿಗೆ ನೋಡ್ಕೊಳ್ಳೋಕ್ಕೆ, ತೋಟ ನೋಡ್ಕೊಳ್ಳೋಕ್ಕೆ ಜಾಗ ಕೊಟ್ಟಿರೋವಂಥದ್ದು. ಸುತ್ತಮುತ್ತೆಲ್ಲ ಒಂದಷ್ಟು ಗಿಡಗಳು, ಪಪ್ಪಾಯ, ನುಗ್ಗೆ ಸೊಪ್ಪು, ಆಮೇಲೆ ಈಗ ಕಿತ್ತಿರೋ ಕಾಯಿ ಈ ಕಡೆ ಇಲ್ಲಿದೆಲ್ಲ ನೋಡ್ರಿ ಎಷ್ಟು ಫ್ರೆಶ್ ಆಗಿದೆ. ಇವಾಗ ಕಿತ್ತಿಟ್ರು ಅವ್ರ ಆಂಟಿ.
ಹರೀಶ, ಹೆಂಗದ ಕಾಫಿ ಕುಡಿಯೋ? ಏಯ್ ಕುಡಿಯ, ಹೆಂಗದ?
ಸಕ್ಕತ್ತಾಗೈತೆ, ಸಕ್ಕತ್ತಾಗಿದೆ.
ಹಾಂ, ಒಳ್ಳೆ ಫ್ರೆಶ್ ಕಾಫಿ. ನಮ್ಮ ಹರೀಶ ಹಾಲ್ ಕರ್ದ, ನಮ್ಮ ಮಾಸ್ಟರ್ ಶೆಫು ಕಾಫಿ ಮಾಡಿದ್ದು, ಕಾಂಟಿನೆಂಟಲ್ ಕಾಫಿ, ಗಟ್ಟಿ ಹಾಲಿನ ಕಾಫಿ, ಅದು ಮಜಾ. ಒಳಗಡೆ ಹೋಗಿದ ತಕ್ಷಣ ಫ್ಲೇವರು ಬಾಯಿ ತುಂಬ ಹಂಗೆ ಕಾಫಿ ಫ್ಲೇವರು. ಕಾಫಿ ಕುಡಿಯಲ್ಲ ಹಂಗಿದ್ರು ನಾನು ಅಷ್ಟೊಂದು ಎಂಜಾಯ್ ಮಾಡ್ಕೊಂಡು ಕುಡಿತೀನಿ ಕಾಫಿನ. ಆಹಾ. ಸ್ನೇಹಿತರೆ, ನಮ್ಮ ಹರೀಶ ಮರ ಹತ್ರದಲ್ಲಿ ಪಟಿಂಗ, ನುಗ್ಗೆ ಮರನೂ ಬಿಡಲ್ಲ, ಯಾವ ಸಣ್ಣ ಪೋಲುಗಳು ಬಿಡಲ್ಲ. ಮೆತ್ಗೋ ಹರೀಶ. ಎಲ್ಲದು ಅಲ್ಲಿ
ಈಗ ಈ
ಈ ಥರ ಕಾಯಿ ಹಣ ಹೇಳ್ತಾರಲ್ಲ ಇವರು.
ಯಾವ ಥರ ಕಾಯಿ? ಓ, ನೆಲ್ಲವರೆ ಕಾಯಿ ಹತ್ತಿರದ?
ಹಾಂ ಹಾಂ, ನೀ ಬಳ್ಳಿ ಕೇಳಬೇಡ ಅಂದ್ ಹೆಂಗೆ ಕೇಳಿ ನಾನು ಇಲ್ಲಿ.
ಕೀಳ್ಬೇಡ ಬಳ್ಳಿನ,
ನಾನು ನುಗ್ಗೆಕಾಯಿ ಎಲ್ಲದ ಹಿಂಗತ್ತಾವನಲ್ಲ ಅಂತೀನಿ.
ಅದು ನಮ್ಮ ಕಡೆದು.
ನೆಲ್ಲವರೆ ಕಾಯಿ. ಹರೀಶ ಜಡಿಯವು ಜಾರ್ಕೊಳ್ಳಲ್ವೇನೋ? ಈಸ್ಕೋ ಬಾ ಸೂರಿ ಪರಂಗೇಣ.
ಬಿಸಾಕ.
ನೀವು ಚಿಕ್ಕ ಚಿಕ್ಕ
ಸಾಕಾ? ಇನ್ನೂ ಬಂದಿಲ್ಲ
ಏ, ಇದೊಂದು ಆಯ್ತಲ್ಲ ಕೆಂಪು ಎತ್ತಕ್ಕೆ, ಅದನ್ನ ಬತ್ತಾವು.
ಇದು.
ಏ ಬೇಡ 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 ಹರ್ಷ, ಏ ಬೇಡ ಬಿಡ, ಬೇಡ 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 ಹರೀಶ.
ಈ ಕೆಳಗಡೆ ಕೆಳಗಡೆ ಅದೊಂದು ಚೂಪು, ಮೂತಿ ಚೂಪ್ದು.
ಅದನ್ನ ಇದಾಗಬೇಕು.
ಅಲ್ಲೈತೆ ಬನ್ನಿ, ಇನ್ನ ಬೇಜಾನ್ ಐತೆ ಅಲ್ಲಿ.
ಎಲ್ಲಿ? ಇಲ್ಲ ಸೂರಿ. ಗೋ ಹರೀಶ.
ಕೆಳಗಡೆ ಬಿತ್ತು ಹೋಯ್ತು ಹರೀಶ.
ಓ, ಅಲ್ಲಿ ಮಸ್ತಾಗವೆ ಅದರಲ್ಲಿ, ಇಲ್ಲಿ ಗುಂಪು ಗುಂಪಾಗವೆ ಕಾಯಿ.
ಬಿಸಿ.
ಮೆತ್ತಗೆ ಹಂಗೆ ಜನ
ಇಲ್ಲಿ ಇಟ್ಕೋಬೋದು, ಮ್ಯಾಲಿಂದ ವೇಸ್ಟ್, ಅದೊಂದು ಕಷ್ಟ ಅಲ್ವೇ.
ಗೋ
ಅಲ್ಲೊಂದು ಇದೊಂದು ಎರಡು ಹಾಕಿದೆ.
ಕಳಕ
ಅಯ್ಯೋ ಬೀಳಿಸ್ತಲ್ಲೋ,
ಮೆತ್ತಗೆ ಮೆತ್ತಗೆ ಕೇಳು
ಚೆನ್ನಾಗೈತೆ.
ತಮ್ಮಂತ ಹಂಗೇನೆ. ಸ್ನೇಹಿತರೆ, ಈ ಸ್ಪಾಟ್ ನೋಡಿ ಹೇಗಿದೆ. ಇಲ್ಲಿ ಟೆಂಟ್ಗಳು ಹಾಕೋದಕ್ಕೆ ಮಾಡಿರ್ತಕ್ಕಂಥ ಜಾಗ. ನ್ಯೂ ಇಯರ್ ಈವ್ಗೆ ಇಲ್ಲಿ ಟೆಂಟ್ಗಳನ್ನು ಹಾಕ್ತಾರೆ
ಪ್ಲಂಬಿಂಗು ಕೆಲಸ ಆಯಿತು.
ಈ ಸ್ಪಾಟ್ಗಳಲ್ಲಿ. ಸ್ನೇಹಿತರೆ, ಕ್ಯಾಂಪಿಂಗ್ನ ಕೊನೆ ಹಂತಕ್ಕೆ ಬಂದಿದ್ದೀನಿ. ಕೊನೆ ಹಂತದಲ್ಲಿ ನಿಮಗೊಂದು ಸಣ್ಣ ಇನ್ಫಾರ್ಮೇಷನ್. ಎಲ್ಲ ಲೊಕೇಶನ್ ಎಲ್ಲ ನೋಡಿದ್ದೀರಾ, ಪ್ರಕೃತಿ ನೋಡಿದ್ದೀರಾ, ಇಲ್ಲಿ ನಾವು ಎಲ್ಲಿ ಟೆಂಟ್ ಹಾಕೊಂಡಿದ್ವಿ, ಯಾವ ರೀತಿ ಕ್ಯಾಂಪ್ ಫೈರ್ ಇತ್ತು, ಪ್ರತಿಯೊಂದನ್ನು ನೋಡಿದ್ದೀರಾ, ಹೇಗಿದೆ ಜಾಗ ಹೇಗಿದೆ. ಸೊ ಈಗ ಇಲ್ಲಿ ಒಂದು ಈವೆಂಟ್ ನಡೆಯುತ್ತೆ ನ್ಯೂ ಇಯರ್ಗೆ, ಹೊಸ ವರ್ಷದ ಸಂಭ್ರಮಾಚರಣೆ 2025 welcome ಮಾಡುವಂಥದ್ದು. ತುಂಬ ಜನ ನ್ಯೂ ಇಯರ್ಗೆ ಜಾಗಗಳನ್ನು ಹುಡುಕ್ತಾ ಇರ್ತೀರಾ. ಅಂಥ ಜಾಗಗಳನ್ನ ಹುಡ್ಕೋರ್ಗೆ ಪ್ರಕೃತಿ ಮಧ್ಯದಲ್ಲಿರಬೇಕು, ಒಂದು ಟೆಂಟ್ ಸ್ಟೇ ಮಾಡಬೇಕು, ಒಂದು ಒಳ್ಳೆ ನಾಟಿ ಫುಡ್ ಬೇಕು, ನಾಟಿ ಶೈಲಿಯ ಆಹಾರ ಮೇಯ್ನು.
ಯಾಕಂತ ಹೇಳಿದ್ರೆ ಕನಕಪುರ ರೂರಲ್ಲು ಒಳ್ಳೆ ಫುಡ್ ಅಂತೂ ನಿಮ್ಗಂತೂ ನಾನು ಅಶೂರೆನ್ಸ್ ಕೊಡಬಲ್ಲೆ. ಒಂದೊಳ್ಳೆ ಟೆಂಟ್ ಜಾಗ ಹಾಕುವಂಥ ಜಾಗ ನೋಡ್ತಾ ಇದ್ದೀರಾ. ಇಲ್ಲಿ ಟೆಂಟು, ಕ್ಯಾಂಪ್ ಫೈಯರು, ಒಂದೊಳ್ಳೆ ನಾಟಿ ಶೈಲಿ ಫುಡ್ಡು, ಪಟಾಕಿಗಳು, ಹಾಗೆ ಒಂದು ಲೈವ್ ಮ್ಯೂಸಿಕ್ಕು, ಈ ಥರ ಎಲ್ಲ ಒಂದು ಸವಲತ್ತನ್ನು ಕೊಟ್ಟು ಪ್ರಕೃತಿ ಮಧ್ಯದಲ್ಲಿ ಬೆಳಗ್ಗೆ ಒಂದು ಒಳ್ಳೆ ತಿಂಡಿ ಕೊಡ್ತಾರೆ. ಒಂದು welcome drink ಇರುತ್ತೆ, ಒಂದು ಡಿನ್ನರ್ ಇರುತ್ತೆ, ವೆಜ್ ಆ್ಯಂಡ್ ನಾನ್ ವೆಜ್ ಇರುತ್ತೆ. ಸೊ ಹಾಗೆ ಇಂಡಿವಿಜುವಲ್ ಟೆಂಟ್ಸ್ ಇರುತ್ತೆ, couples ಗೆ ಸಪ್ರೇಟ್ ಟೆಂಟ್ಸ್ ಇರುತ್ತೆ. ಸೊ ಈ ಥರ ಎಲ್ಲ ಒಂದಷ್ಟು ನೀವು ಬಂದಾಗ ಖುಷಿಯಿಂದ ನ್ಯೂ ಇಯರಲ್ಲಿ ಒಂದು ಒಳ್ಳೆ ಕಡೆ ಹೋಗಿ ಒಂದು ಒಳ್ಳೆ ಪಾರ್ಟಿ ಮಾಡಿದ್ವಿ ಅಂತ ಅನ್ಕೊಳ್ಬೇಕು. ಆ ಥರ ಒಂದು ಒಳ್ಳೆ ಸವಲತ್ತನ್ನು ಮಾಡಿಕೊಡುವಂಥದ್ದು. ವಾಶ್ರೂಮ್ಸ್ ಇರುತ್ತೆ, ಎಲ್ಲ ಅಪ್ಡೇಟೆಡ್ ವಾಶ್ರೂಮ್ಸು ಪ್ರತಿಯೊಂದು ಇದೆ. ನೀವು ಸುತ್ತಮುತ್ತ ಏನು ಗುಡ್ಡ ನೋಡಿದ್ರೆ ಒಂದು ಬೆಳಗ್ಗೆ ಹೊತ್ತೆದ್ದು ಒಂದು ತಿಂಡಿ ಮಾಡಿ, ಒಂದು ಕಾಫಿ ಕುಡಿದು ಒಂದು ಒಳ್ಳೆ ಒಂದು ಟ್ರಕ್ ಮಾಡಿ ಆಮೇಲೆ ಚೆಕ್ಔಟ್ ಮಾಡಿ ಹೋಗ್ಬೋದು. ಇದಕ್ಕೆಲ್ಲ ನನ್ನ ಸ್ನೇಹಿತರಾಗಿರೋದ್ರಿಂದ ಒಂದು ನಾನು ರಿಕ್ವೆಸ್ಟ್ ಮಾಡಿದೆ, ಅವ್ರು ಮಾಡಿರುವಂಥ ರೇಟಲ್ಲಿ ಡಿಸ್ಕೌಂಟ್ ಕೊಡಿ ಅಂತ ಹೇಳಿ, ನನಗೋಸ್ಕರ, ನನ್ನ ಫ್ರೆಂಡ್ಸಿಗೋಸ್ಕರ, ನನ್ನ ಆಡಿಯನ್ಸಿಗೋಸ್ಕರ ಅಂತ ಹೇಳಿ. ಕೊನೆಗೆ ಅವ್ರು ಮಾಡಿರೋದೇ ತುಂಬ ಕಾಂಪಿಟೇಟಿವ್ ರೇಟ್ಸು. ಆ ಕಾಂಪಿಟೇಟಿವ್ ರೇಟ್ಸಲ್ಲಿ ನಾನು ಒಂದು ಡಿಸ್ಕೌಂಟನ್ನು ನನ್ನ ವಿಡಿಯೋ ನೋಡಿ ಯಾರು ಸ್ಕ್ರೀನ್ಶಾಟ್ ಶೇರ್ ಮಾಡ್ತೀರಾ, ನಾಳೆ ಸಾಯಂಕಾಲ ಎಲ್ಲ, ನಾಳೆ ಸಾಯಂಕಾಲ ಇನ್ನೊಂದು ರೀಲ್ ಅಪ್ಲೋಡ್ ಆಗುತ್ತೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ. ಸೊ ಯಾರೆಲ್ಲ ಸ್ಕ್ರೀನ್ಶಾಟ್ ಶೇರ್ ಮಾಡಿ ಇವರ ಕಾಂಟ್ಯಾಕ್ಟ್ ನಂಬರಿಗೆ ಸೆಂಡ್ ಮಾಡ್ತೀರಾ ಅವರಿಗೆ ಒಂದು ನನ್ನ ಕಡೆಯಿಂದ ಒಂದು 5% ಡಿಸ್ಕೌಂಟನ್ನು ನಾನು ಮಾಡಿಸ್ಕೊಡ್ತಾ ಇದ್ದೀನಿ. ಒಂದು couples ಗೆ 3999 ಇರುತ್ತೆ. ಹಾಗೆ ಸೋಲೋ ಬರುವಂಥವ್ರಿಗೆ 2200 ರುಪೀಸ್ ಇರುತ್ತೆ ಸೋಲೋ ಬರುವಂಥವ್ರಿಗೆ. ಹಾಗೆ ಗುಂಪಲ್ಲಿ ಬರ್ತೀವಿ, ಒಂದು 5 ಜನ ಇದೀವಿ, 10 ಜನ ಇದೀವಿ, 15 ಜನ ಇದೀವಿ ಅಂತ ಹೇಳಿದ್ರೆ ಅವ್ರಿಗೆ 1999 ಪರ್ ಹೆಡ್ ಇರುತ್ತೆ. Food, stay, camp fire, veg non veg unlimited food ಪ್ರತಿಯೊಂದು ಸೇರಿಸಿ ನಾನು ಹೇಳ್ತಾ ಇರೋವಂಥದ್ದು. ಸೊ ಇಷ್ಟು ಹೇಳ್ತಾ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, night camping ವಿಡಿಯೋನ. ಸೊ ಇದ್ರ ಬಗ್ಗೆನೇ ಒಂದು ರೀಲ್ಸ್ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮೆಲ್ರಿಗೂ ನಮಸ್ಕಾರ.
Thank you.